ಅದು ಸರ್ ಇಂತಲ್ಲಿ neck ಅಂತ ಆಗಿತ್ತು ಸರ್, ಅದು ಓರಲ್ ಕ್ಯಾನ್ಸರ್ ಅಂತ ಹೇಳಿದ್ರಿ ಸರ್. ಅದು ತಂಬಾಕು ತಿಂದು ಇದು ಆಗಿದೆ. ಇಲ್ಲ ಅದು ಓಪನ್ ಆಗಿ ಎಲ್ಲ ಸೋರಿ ಕಡೆಕ್ಕಾಗಿ ಕಡಿಮೆ ಆಗುತ್ತೆ ಅಂತ ಅವ್ರು ಹೇಳಿದ್ರು. ಮಾಡಿಬಿಡಿ ಅಂತ ಹೇಳಿದ್ರು ಸರ್. ಇಲ್ಲ ಅಂತೇಳಿ ಹೊರಗಿಂದ ವನಸ್ಪತಿ ಔಷಧ ಹಚ್ಚಿ ಹಿಂಗೆ ಮಾಡ್ಕೊಂಡ್ ಕೂತ್ಬಿಟ್ರೆ. ನಮಗೆ ಅನ್ಸೋಕ್ಕಿಂತ ನಮ್ಮ ಮಮ್ಮಿಯರಿಗೆ ಅನಿಸ್ತಾ ಇದೆ ಸರ್, ಇಲ್ಲ ನನಗೆಲ್ಲ ಊಟ ಹೋಗುತ್ತಪ್ಪ, ಎಲ್ಲ ಆಗುತ್ತ. ನಮಸ್ತೆ, ರೇವಣಸಿದ್ ಬಾಗೇವಾಡಿ ಅಂತ ಸರ್, ಬಿಜಾಪುರದಿಂದ ಸರ್. ಪೇಷಂಟ್ ಸರ್ ನಮ್ಮ ಮಮ್ಮಿ ಯಾರು ಆಗ್ಬೇಕು ಸರ್, ನಲ್ವತ್ತೆಂಟು ವಯಸ್ಸು, ರತ್ನಾಬಾಯಿ ಬಾಗೇವಾಡಿ ಅಂತ ಸರ್. ಅಂದ್ರೆ ಪೈಲಾ ಸರ್ ಅದು ನಾವು ಅಲ್ಲೇ ಬಿಜಾಪುರ ಹಾಸ್ಪಿಟಲ್ ತೋರಿಸಿದ್ವಿ ಸರ್. ತೋರಿಸ್ ಬಳಿಕ ಅವರು ಇಲ್ಲ ಹೀಟಿನ ಗಂಟೆ ಐತೆ ಅಂತ ಹೇಳಿ ನಾವು ಇಲ್ಲೇ ಸರ್ಜರಿ ಮಾಡ್ತೀವಿ ಅಂತ ಹೇಳಿ ಅದು ಸ್ವಲ್ಪ ರಿಪೋರ್ಟ್ ಬ್ಲಡ್ ರಿಪೋರ್ಟಿಗೆ ಕಳಿಸಿದ್ರು ಸರ್. ಕಳಿಸ್ ಬಳಿಕ ಆಮೇಲೆ ಇಲ್ಲ ಕ್ಯಾನ್ಸರ್ ಸೋಂಕು ಸೇರೈತಪ್ಪ ಇದ್ರಾಗ, ಅಲ್ಲಿ ಹೋಗಿ ತೋರಿಸಿದ ಬಳಿಕ ಅವರು ಆಪರೇಷನ್ ಮಾಡ್ಬೇಕಂತ ಹೇಳಿದ್ರು. ಆಪರೇಷನ್ ಮಾಡ್ಬೇಕಂತ ಹೇಳಿದ್ಬೇಕು ಸರ್, ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ನಿಮ್ ಜೋಡಿ ಮಾತಾಡಿ ಆಮೇಲೆ ವಾಪಸ್ ಇಲ್ಲೇ ಬಂದ್ ಕ್ಲಿಯರ್ ಆಗುತ್ತೆ ಅಂತ ಇಲ್ಲಿ ಬಂದು ತೋರಿಸ್ತಾ ಇದ್ದೀನಿ. ಅದು ಸರ್ ಇಂತಲ್ಲಿ neck ಅಂತ ಆಗಿತ್ತು ಸರ್, ಅದು ಓರಲ್ ಕ್ಯಾನ್ಸರ್ ಅಂತ ಹೇಳಿದ್ರು ಸರ್. ಅದು ಇಲ್ಲ ಸರ್, ಆಪರೇಷನ್ ಮಾಡಿಸಿಲ್ಲ ಸರ್, ಇಲ್ಲೇ ಗುಳಿಗೆ ಮೆಡಿಸಿನ್ ಮೇಲೆ ಕಡಿಮೆ ಆಗುತ್ತೆ ಅಂದ್ರೆ ಸರ್ ಅದಕ್ಕೆ ಇಲ್ಲೇ ತೋರಿಸ್ತಾ ಇದ್ದೀನಿ ಸರ್. ಅವ್ರಿಗೆ ಆಗಿ ಒಂದು ಎಂಟು ಒಂಬತ್ತು ತಿಂಗಳಾಗಿತ್ತು ಸರ್. ಅದು ಆದ್ಬಳಿಕ ಸ್ವಲ್ಪ ಅದು ಓಪನ್ ಆಗಿತ್ತು ಸರ್. ಅದು ಓಪನ್ ಆದ್ಬಳಿಕ ಈ ಕಡೆ ಇದು ಆಪರೇಷನ್ ಹೇಳಿದ್ರು, ಅದು ಬೇಡ ಅಂತೇಳಿ ಇಲ್ಲಿ ತೋರಿಸ್ತಾ ಇದ್ದೀನಿ ಸರ್. ತಂಬಾಕು ತಿಂದು ಇದು ಆಗಿದೆ ಸರ್. ಏನೂ ಇಲ್ಲ ಸರ್, ಸಣ್ಣದು ಒಂದ್ ಸ್ವಲ್ಪ ಇಂತಲ್ಲಿ ಇದು ಗಂಟಾಗಿತ್ತು ಸರ್. ಅದು ಹಾ ಅದು ಗಂಟಾಗಿದ್ದಿಂದ ಹೊರಗಿಂದ ಅದು ವನಸ್ಪತಿ ಔಷಧ ಕೊಡ್ತಾ ಇದ್ರು ಸರ್. ಅದು ಹಚ್ಚಿರ ಕರಗುತ್ತ ಕಡಿಮೆ ಆಗುತ್ತ ಅಂತೇಳಿ ಊರನ್ ಜನ ಎಲ್ಲ ಹೇಳಂತ್ಲೆ ಸರ್ ಅದು ತಗೊಂಡ್ರು. ಅದು ತಗೊಂಡಿದ್ದಕ್ಕೆ ಅದು ದಪ್ಪ ಆಗಿ ಓಪನ್ ಆಗಿಬಿಡ್ತು ಸರ್. ಅದು ಅವ್ರನ್ನ ಕೇಳಿದ್ರ ಇಲ್ಲ ಅದು ಓಪನ್ ಆಗಿ ಎಲ್ಲ ಸೋರಿ ಕಡೆಕ್ಕಾಗಿ ಕಡಿಮೆ ಆಗುತ್ತ ಅಂತ ಅವ್ರು ಹೇಳಿದ್ರು. ಆದ್ರೆ ನಾವು ಯಾಕೋ ಬರ್ಬರ್ತಾ ಒಂದ್ ಸ್ವಲ್ಪ ಜಾಸ್ತಿನೇ ಆಯ್ತು ಸರ್, ಹೊಳ್ಯಾಡಕ್ ಬರ್ತಾ ಇರ್ಲಿಲ್ಲ. ಅದಕ್ಕೆ ಇದು ಹಾಸ್ಪಿಟಲ್ ತೋರ್ಸಂತ್ಲೆ ಅವ್ರು ಓರಲ್ ಕ್ಯಾನ್ಸಲ್ ಆಗೈತಪ್ಪ ಇದು ಗೊತ್ತಾಗಿ ಸರ್. ಈಗ ಒಂದು ಮೂರ್ ತಿಂಗಳಾಯ್ತು ಸರ್. ಫಸ್ಟ್ ಗೆ ಸರ್ ಏನು ಹೊಳ್ಯಾಡಕ್ ಬರ್ತಿದ್ದಿಲ್ಲ, ಏನು ಇಲ್ಲ ಸರ್. ಮತ್ತೆ ಏನೋ ಊಟ ಮಾಡಿದ್ರು ಹಿಂಗ್ ಬಳ್ಳೆ ಒತ್ತಿದ್ರು ಸರ್. ಈಗ ಏನು ಇಲ್ಲ ಸರ್. ಈಗ ಒಂದು ಅದು ನಲವತ್ತೈದು ದಿವ್ಸಿನ ಮಾತ್ರೆ ಏನ್ ತಗೊಂಡಿವಿ ಸರ್, ಈಗ ಏನು ಇಲ್ಲ ಸರ್. ಊಟ ಮಾಡ್ತಾರೆ, ಎಲ್ಲ ಹೊಳ್ಯಾಡ್ತಾರೆ, ಎಲ್ಲ ಮಾಡ್ತಾರೆ, ಕಡಿಮೆ ಆಗಿದೆ, ಪರವಾಗಿಲ್ಲ ಸರ್. ಅದು ಪೈಲ ಹೀಟಿನ ಗಂಟೆ ಅಂತ ಹೇಳಿದ್ರಿ ಸರ್, ಅದನ್ನು ಜಲ್ದಿ ಆಪರೇಷನ್ ಮಾಡಿಸ್ಲಾರ್ಕ ಹೀಗಾಗಿತ್ತು ಸರ್. ಅದು ಅವ್ರು ಅವಾಗೇ ಆಪರೇಷನ್ ಮಾಡಿಬಿಡಿ, ಏನು ಇಲ್ಲ ನಾರ್ಮಲ್ ಆಪರೇಷನ್ ಆಗುತ್ತೆ ಮಾಡಿಬಿಡಿ ಅಂತ ಹೇಳಿದ್ರು ಸರ್. ಇಲ್ಲ ಅಂತೇಳಿ ಹೊರಗಿಂದ ವನಸ್ಪತಿ ಔಷಧ ಹಚ್ಚಿ ಹಿಂಗ್ ಮಾಡ್ಕೊಂಡ್ ಕೂತ್ಬಿಟ್ರೆ. ಅದು ನಮ್ ಟ್ಯಾಬ್ಲೆಟ್ ಮೇಲೆ ಕಡಿಮೆ ಆಗುತ್ತಾ, ಆದ್ರೆ ನಾವು ನೂರಕ್ ನೂರ್ ಗ್ಯಾರಂಟಿ ಕೊಡಲ್ಲ. ನೀವು ಊಟದ ಪತ್ತೆ ಮಾಡ್ಬೇಕು, ನಿಮ್ ಮಾನಸಿಕ ನನ್ಗೆ ಯಾಕೆ ಹಿಂಗಾಯ್ತು ಅಂತ ಟೆನ್ಷನ್ ಮಾಡ್ಕೋಬಾರ್ದು ಅಂತ ಹೇಳಿದ್ರು ಸರ್. ಮಾಡ್ತಾ ಇದಾರೆ ಸರ್, ಮೂರ್ ನಾಲ್ಕು ಐದ್ ಟೈಮ್ ಊಟ ಮಾಡ್ತಾ ಇದಾರೆ ಸರ್. ಏನಿಲ್ಲ, ಚೆನ್ನಾಗಿದ್ದಾರೆ ಸರ್. ಕಡಿಮೆ ಆಗ್ತಾ ಇದೆ ಅನ್ಸುತ್ತೆ ಸರ್. ಅದಕ್ಕೆ ಇನ್ನೊಂದ್ ಮೂರ್ ತಿಂಗಳು ಟ್ಯಾಬ್ಲೆಟ್ ತಗೋ ಅಂತ ಹೇಳಿದಾರೆ ಸರ್, ತಗೊಂತೀನಿ. ಹಾ ಸರ್, ಒಂದ್ ಸ್ಕ್ಯಾನ್ ಹೇಳಿದಾರೆ ಸರ್. ಅದು ನೆಕ್ಸ್ಟ್ ಟೈಮ್ ಬರುತ್ನಾಗ ಒಂದ್ ಸ್ಕ್ಯಾನ್ ಮಾಡ್ಕೊಂಡು ಅವ್ರನ್ನೇನ್ ಕರ್ಕೊಂಡ್ ಬರ್ಬೇಡಿ, ನೀವು ಅಷ್ಟೇ ತಗೊಂಡ್ ಬಂದ್ಬಿಡಿ ಅಂತ ಹೇಳಿದಾರೆ ಸರ್. ನಮಗ್ ಅನ್ಸೋಕ್ಕಿಂತ ನಮ್ಮ ಮಮ್ಮಿಯರಿಗೆ ಅನಿಸ್ತಾ ಇದೆ ಸರ್, ಇಲ್ಲ ನನ್ಗೆಲ್ಲ ಊಟ ಹೋಗುತ್ತಪ್ಪ, ಎಲ್ಲ ಆಗುತ್ತ, ಏನು ಇಲ್ಲ, ಸ್ವಲ್ಪ ಹಲ್ ಬ್ಯಾನಿ ಆಗ್ತಿರ್ತೈತೆ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ ಸರ್. ಅಷ್ಟೇ, ಮತ್ತೇನಿಲ್ಲ ಸರ್. Thanks sir.